ನೋಡಿ, ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮ್ಮ ಮಾದಿಗ ಸಮಾಜ ಒಳ ಮೀಸಲಾತಿ ಹೋರಾಟಕ್ಕೋಸ್ಕರ ತಮ್ಮ ತ್ಯಾಗ ಬಲಿದಾನಗಳನ್ನು ಕೊಟ್ಟು ಇಲ್ಲಿವರೆಗೆ ಹೋರಾಟ ರೂಪಿಸ್ತಾ ಬಂತು. ಇವತ್ತು ಸುಮಾರು ವರದಿಗಳು ಈ ರಾಜ್ಯದಲ್ಲಿ ಅಂಗೀಕಾರ ಆಗಲಿಲ್ಲ. ಸದಾಶಿವ ಆಯೋಗ ಆಗಿರ್ಬೋದು, ಮಾಧುಸ್ವಾಮಿ ಆಯೋಗ ಆಗಿರ್ಬೋದು ಮತ್ತು ಕಾಂತರಾಜ ವರದಿಯಲ್ಲಿರುವಂಥ ಡಾಟನ್ನು ಕಲೆಕ್ಟ್ ಮಾಡುವಂಥ ನಿಟ್ಟಿನಲ್ಲಿ ಎಲ್ಲವಷ್ಟು ಹಿಂದೇಟು ಹಾಕಿದರು. ಆದರೆ ಕೊನೆಯದಾಗಿ ಸರ್ಕಾರ ಅವೆಲ್ಲವನ್ನು ಬದಿಗಿಟ್ಟು ಮತ್ತೊಮ್ಮೆ ಸರ್ವೆ ಮಾಡಿಸಿ ನಾಗಮೋಹನ್ ದಾಸ್ ಅವರ ಒಂದು ವರದಿಯನ್ನು ನೇಮಕ ಮಾಡಿ ಈಗ ವರದಿಯನ್ನು ಸರ್ಕಾರದ ರಿಸೀವ್ ಮಾಡಿಕೊಂಡಿದೆ, ಅದನ್ನು ಸ್ವೀಕಾರ ಮಾಡಿಕೊಂಡಿದೆ. ಆ ವರದಿ ಏನು ಕೊಟ್ಟಿದೆ ಅದನ್ನು ಯಥಾವತ್ತಾಗಿ ಜಾರಿಗೆ ಮಾಡಬೇಕನ್ನೋದಕ್ಕೋಸ್ಕರ ಇವತ್ತು ಮಾದಿಗರ ಹೋರಾಟ ನಿರಂತರವಾಗಿ ನಡೀತಿದೆ. ಇವತ್ತು ನಮಗೆ ಹದಿನಾರನೇ ತಾರೀಕು ಫೈನಲ್ ಆಗುತ್ತಂತ ಸರ್ಕಾರ ಹೇಳಿತ್ತು. ಆದರೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಇವತ್ತು ಮತ್ತೊಮ್ಮೆ ಹತ್ತೊಂಬತ್ತನೇ ತಾರೀಕು ಅಂದರೆ ಇವತ್ತಿಗೆ ಮುಂದೂಡಿದ್ದಾರೆ. ಇವತ್ತು ಐದು ಗಂಟೆಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಬರುತ್ತೆ, ಇದನ್ನು ಅಂಗೀಕಾರಕವಾಗುತ್ತೆ. ಮತ್ತು ನಮ್ಮ ಒತ್ತಾಯ ಇಷ್ಟೇ, ಇವತ್ತು ನಮಗೇನು ಮಾದಿಗರಿಗೆ ಸಿಗಬೇಕಾದಂಥ ನ್ಯಾಯಯುತವಾದಂಥ ಬೇಡಿಕೆ ನಮಗೆ ಆ್ಯಕ್ಚುಲಿ ನಮಗೆ ಏಳು ಪರ್ಸೆಂಟ್ ಸಿಗಬೇಕು ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ. ಆದರೆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಆರು ಪರ್ಸೆಂಟನ್ನು ನಿಗದಿ ಮಾಡಿದ್ದಾರೆ. ಅದು ಕೂಡ ನಾವು ಇವತ್ತು ಒಪ್ಪಿ ಇವತ್ತು ಸರ್ಕಾರವನ್ನು ಮುಂದಿನ ಸಾರಿ ಪರಿಷ್ಕರಣೆ ಮಾಡುವ ಸಂದರ್ಭದಲ್ಲಿ ಏಳು ಪರ್ಸೆಂಟನ್ನು ಕೊಡಬೇಕನ್ನೋದಕ್ಕೋಸ್ಕರ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಈಗಾಗಲೇ ಅಣ್ಣವ್ರು ಹೇಳ್ದಂಗೆ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ನಿರಂತರ ಈ ಮಾದಿಗ ಸಮ ಸಮುದಾಯ ಹೋರಾಟವನ್ನು ಮಾಡ್ತಿದ್ದ ಕಾರಣ ಇಷ್ಟೇ, ಇಲ್ಲಿ ಹೋರಾಟ ಮಾಡೋರು ಎಲ್ಲ ಮಾದಿಗ ಸಮಾಜ, ತಿನ್ನೋರು ಬೇರೆ. ಹೀಗಾಗಿ ಏನು ಅಸ್ಪೃಶ್ಯರು ಇದೀವೋ, ನಮ್ಮ ಅಸ್ಪೃಶ್ಯರು ಏನು ಇದೀವೋ ಅವರಿಗೆ ಮೀಸಲಾಗಬೇಕು ಅನ್ನೋದು ಹೋರಾಟ. ಈಗಾಗಲೇ ಇಂಥ ನಮ್ಮ ಹಿರಿಯರ ಹೋರಾಟದ ಪ್ರತಿಫಲವಾಗಿ ಇಂದು ನಮಗೆ ಏನು ವಿಜಯೋತ್ಸವ ಆಚರಿಸುವಂಥ ದಿನ ಅಂತ ಅಂದ್ಕೊಂಡಿದ್ದೀವಿ. ಈಗ ಮುಂದೆ ಬರ್ತಕ್ಕಂಥ ಈಗೇನು ದೇವನೂರು ಮಾದೇವರು ಕೂಡ ಹೇಳಿದ್ದಾರೆ, ಭಾಳ ಚೆನ್ನಾಗಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಈಗ ಈ ಅವಕಾಶಗಳಿಂದ ಭಾಳ ವಂಚಿತರಾಗಿದ್ರು. ಈಗಾಗಲೇ ಯುವ ಜನರಿಗೆ ಈಗಾಗಲೇ ಉದ್ಯೋಗಗಳು ಕಡಿಮೆ ಆಗಿದ್ದಾವೆ. ಫಸ್ಟು ಇದು ಜಾರಿ ಆಗಲಿ, ನಂತರ ಪರಿಷ್ಕರಣೆ ಏನಾರು ಇದ್ದರೆ ನಾವು ಕುಂತ್ಕೊಂಡು ಅಣ್ಣ ತಮ್ಮರು ಕುಂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಮೂಲಕ ನಮ್ಮ ಚಲುವ ಸಮುದಾಯ ಕೂಡ ಹೇಳೋದೇನೆಂದರೆ, ಫಸ್ಟು ನಮಗೆ ಭಾಗ ಬರಲಿ, ನಂತರ ಹಂಚ್ಕೊಂಡು ತಿನ್ನೋದು ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತೇಳಿ ನಮ್ಮ ಹೋರಾಟ ಒತ್ತಾಯ ಇದೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮ ಚಲವಂತ ಮಹಾಸಾಬ್ ಅವ್ರನ್ನ ಕೂಡ ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀವಿ. ಕೊಡ್ಲಿ ಮಲ್ಲಿಕಾರ್ಜುನ ಅಂತೇಳಿ, ನಾವು ಅಂಬೇಡ್ಕರ್ ಸಂಘದ ಅಧ್ಯಕ್ಷರು, ಬಳ್ಳಾರಿ ಬಳ್ಳಾರಿ.
ನನ್ನ ಹೆಸರು ಬಾಲಸ್ವಾಮಿ ಕೊಡ್ಲಿ ಅಂತಂತಂದು, ರಾಯಚೂರು ಮಾನ್ವಿ ತಾಲೂಕಿನವರು ನಾವು.